Warriors takes everything as a challenge, but ordinary man as blessing or curse. ಅಂದರೆ ಒಬ್ಬ ಯೋಧ ಪ್ರತಿಯೊಂದು ಸಂಗತಿಯನ್ನು ಚಾಲೆಂಜ್ ಆಗಿ ಸ್ವೀಕರಿಸುತ್ತಾನೆ, ಆದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರತಿಯೊಂದು ಸಂಗತಿಯನ್ನು ಆಶೀರ್ವಾದ ಎಂದು ಸ್ವೀಕರಿಸುತ್ತಾನೆ. ನಾವು ಒಬ್ಬ ಯೋಧನಂತೆ ಯೋಚಿಸಬೇಕು ಹೊರತು ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಅಲ್ಲ. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಪ್ರತಿ ವರ್ಷ ಒಂದು ನೂರು ಬಿಸ್ನೆಸ್ಗಳಲ್ಲಿ ನಲವತ್ತು ಪ್ರತಿಶತ ಸ್ಮಾಲ್ ಬಿಸ್ನೆಸ್ಗಳು ಫೇಲ್ ಆಗುತ್ತವೆ. ಮುಂದಿನ ಐದು ವರ್ಷದಲ್ಲಿ ಎಂಬತ್ತು ಪ್ರತಿಶತ ಬಿಸ್ನೆಸ್ಗಳು ಫೇಲ್ ಆಗುತ್ತವೆ. ಇದೆಲ್ಲ ಗೊತ್ತಿದ್ದರೂ ಸಾಕಷ್ಟು ಜನ ಬಿಸ್ನೆಸ್ ಅನ್ನು ಏಕೆ ಶುರು ಮಾಡುತ್ತಾರೆ? ಅವರು ಮಾಡುವ ತಪ್ಪುಗಳು ಯಾವುವು? ಒಂದು ಸಫಲ ಬಿಸ್ನೆಸ್ ಶುರು ಮಾಡುವುದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋ ನಿಮಗೆ ಖಂಡಿತ ಉತ್ತರ ಕೊಡುತ್ತದೆ. ಅವುಗಳನ್ನು ತಿಳಿದುಕೊಳ್ಳಲು ತಪ್ಪದೇ ಪೂರ್ತಿ ವಿಡಿಯೋ ನೋಡಿ, ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ. ಈ ಎಲ್ಲ ಅಂಶಗಳನ್ನು ನಾವು ಮೈಕಲ್ ಇ ಗರ್ಬರ್ ಅವರು ಬರೆದ the entrepreneur ಮಿತ್ ಎಂಬ ಪುಸ್ತಕದಿಂದ ಆರಿಸಿಕೊಂಡಿದ್ದೇವೆ. ಡಿಸ್ಕ್ರಿಪ್ಷನ್ನಲ್ಲಿ ಇರುವ ಲಿಂಕ್ ಕ್ಲಿಕ್ ಮಾಡಿ ನೀವು ಈ ಪುಸ್ತಕವನ್ನು ಖರೀದಿಸಬಹುದು. ನಿಮ್ಮ ಜೀವನವನ್ನು ಅತ್ಯುತ್ತಮ ಮಾಡುವುದೇ ನಮ್ಮ ಗುರಿಯಾಗಿದೆ. ನಾವುಗಳು ನಮ್ಮ ಐಡಿಯಾ ಅನ್ನು ಹೇಗೆ ಕಾರ್ಯರೂಪಕ್ಕೆ ತರಬೇಕು ಎಂಬ ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಹೊಂದಿರಬೇಕು. ಏಕೆಂದರೆ ನಿಮ್ಮ ಐಡಿಯಾ ನೀವೇ ಆಗಿರುತ್ತೀರಿ. ನೀವು ಗ್ರೀಡ್ ಡಿಸ್ಆರ್ಗನೈಸ್ಡ್ ಆದರೆ ನಿಮ್ಮ ಐಡಿಯಾ ಕೂಡ ಗ್ರೀಡ್ ಡಿಸ್ಆರ್ಗನೈಸ್ಡ್ ಆಗಿರುತ್ತದೆ. ನೀವು ನಿಮ್ಮ ಬಿಸ್ನೆಸ್ನೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರಬೇಕು. Part one, the entrepreneurial myth. ಎಲ್ಲರಿಗೂ ತಮ್ಮ ಸ್ವಂತ ಬಿಸ್ನೆಸ್ ಶುರು ಮಾಡುವ ಆಸೆ ಇದ್ದೇ ಇರುತ್ತದೆ. ಅವರು ಸಾಕಷ್ಟು ವಿಷಯಗಳನ್ನು ತ್ಯಾಗ ಮಾಡಿ ಒಂದು ಬಿಸ್ನೆಸ್ ಅನ್ನು ಶುರು ಮಾಡುತ್ತಾರೆ. ಆದರೆ ಮುಂದೆ ಅವರ ಕನಸಿಗೆ ಏನಾಯಿತು? ಆ ಎಂಟ್ರಪ್ರಿನರ್ ಎಲ್ಲಿಗೆ ಹೋದ ಎಂಬ ಪ್ರಶ್ನೆಗಳು ನಮ್ಮನ್ನು ಕಾಡುತ್ತವೆ. ಆದರೆ ಗರ್ಬರ್ ಪ್ರಕಾರ ಆ ಎಂಟ್ರಪ್ರಿನರ್ ಜೀವಿಸಿದ್ದೇ ಕೆಲವು ಗಳಿಗೆ ಮಾತ್ರ. ಎರಡು, the entrepreneurial ಸೈಜರ್. ಸಡನ್ ಆಗಿ ಒಂದು ಬಿಸ್ನೆಸ್ ಓನರ್ ಆಗುವುದನ್ನು ಗರ್ಬರ್ the entrepreneurial season ಎಂದು ಕರೆಯುತ್ತಾರೆ. ನಾವು ಯಾವುದೇ ಒಂದು ಬಿಸ್ನೆಸ್ ಶುರು ಮಾಡುವ ಮೊದಲು ನಾವು ಯಾವುದೋ ಒಂದು ಕಂಪನಿಯಲ್ಲಿ ಟೆಕ್ನಿಷಿಯನ್ ಕೆಲಸ ಮಾಡುತ್ತಾ ಇರುತ್ತೇವೆ. ಉದಾಹರಣೆಗೆ ನಾವು ಕಾರ್ಪೆಂಟರ್, ಕಂಪ್ಯೂಟರ್ ಪ್ರೋಗ್ರಾಮರ್, ಚೆಫ್ ಆಗಿರುತ್ತೇವೆ. ಆದರೆ ಯಾವುದೇ ಒಂದು ಸಂದರ್ಭ, ಅಂದರೆ ಅದು ನಮ್ಮ ಬಾಸ್ ನಮ್ಮನ್ನು ಮತ್ತು ನಮ್ಮ ಕೆಲಸವನ್ನು ಕಡೆಗಣಿಸಿರಬಹುದು ಅಥವಾ ಬೇರೆ ಯಾವುದೇ ಕಾರಣಕ್ಕೆ ನಾವು ನಮ್ಮ ಸ್ವಂತ ಬಿಸ್ನೆಸ್ ಶುರು ಮಾಡುತ್ತೇವೆ. ಅಂದಿನ ದಿನದಿಂದ ನಮ್ಮ ಜೀವನವೇ ಬದಲಾಗುತ್ತದೆ. ಮೂರು, the fatal assumption. ಯಾವುದೇ ಒಂದು ಬಿಸ್ನೆಸ್ಗೆ ನಾವು ಟೆಕ್ನಿಕಲ್ ವರ್ಕ್ ಮಾಡುವುದರಿಂದ ಆ ಬಿಸ್ನೆಸ್ ಸಫಲವಾಗುತ್ತದೆ ಎಂಬ ಭ್ರಮೆಯಲ್ಲಿ ಇರುತ್ತೇವೆ. ಆದರೆ ಆ ಬಿಸ್ನೆಸ್ಗೆ ಟೆಕ್ನಿಕಲ್ ಕೆಲಸದ ಜೊತೆಗೆ ಇನ್ನೂ ಅನೇಕ ವಿಷಯಗಳನ್ನು ನಾವು ತಿಳಿದುಕೊಂಡಿರಬೇಕು. ಇದು ಯಾವುದನ್ನು ಯೋಚಿಸದೆ ಒಬ್ಬ ಬಾರ್ಬರ್ ಒಂದು ಬಾರ್ಬರ್ ಶಾಪ್ ಅನ್ನು ಓಪನ್ ಮಾಡುತ್ತಾನೆ, ಒಬ್ಬ ಮ್ಯೂಸಿಷಿಯನ್ ಒಂದು ಮ್ಯೂಸಿಕ್ ಸ್ಟೋರ್ ಓಪನ್ ಮಾಡುತ್ತಾನೆ. ಹೀಗೆ ಹಲವಾರು ಟೆಕ್ನಿಷಿಯನ್ ಜನ ತಮ್ಮ ಸ್ವಂತ ಬಿಸ್ನೆಸ್ ಶುರು ಮಾಡುತ್ತಾರೆ. ಆದರೆ ನಿಜ ಸಂಗತಿ ಎಂದರೆ ಅದು ಒಂದು ಬಿಸ್ನೆಸ್ ಅಲ್ಲ, ಅದು ಒಬ್ಬ ಟೆಕ್ನಿಷಿಯನ್ ಕೆಲಸಕ್ಕೆ ಹೋಗುವ ಜಾಗ ಅಷ್ಟೇ.
ಎರಡು, the entrepreneur, the manager, the technician. ಈ ಮೇಲಿನ ಗುಣಗಳನ್ನು ತೆಗೆದುಕೊಂಡು ಒಬ್ಬ ಟೆಕ್ನಿಷಿಯನ್ ತನ್ನ ಸ್ವಂತ ಬಿಸ್ನೆಸ್ ಶುರು ಮಾಡುತ್ತಾನೆ. ಆದರೆ ನಿಜ ಸಂಗತಿ ಎಂದರೆ ಈ ಮೂರು ಗುಣಗಳು ಬಾಸ್ ಆಗುವ ಆಸೆಯನ್ನು ಹೊಂದಿರುತ್ತವೆ ಹೊರತು ಬಾಸ್ ಅನ್ನು ಇಟ್ಟುಕೊಳ್ಳುವ ಗುಣ ಹೊಂದಿರುವುದಿಲ್ಲ. ಉದಾಹರಣೆಗೆ ಸಾರಾ ಎಂಬ ಮಹಿಳೆ ತುಂಬಾ ಚೆನ್ನಾಗಿ ಪಿಜ್ಜಾ ಮಾಡುತ್ತಿದ್ದಳು. ಅವಳ ಪಿಜ್ಜಾ ತುಂಬಾ ಫೇಮಸ್ ಆಗಿತ್ತು. ಜನ ಅವಳು ಮಾಡಿದ ಪಿಜ್ಜಾ ತಿನ್ನಲು ತುಂಬಾ ದೂರದಿಂದ ಬರುತ್ತಿದ್ದರು. ಆದರೆ ಪ್ರತಿಯೊಂದು ಕೆಲಸ ಸಾರಾನೇ ಮಾಡುವುದರಿಂದ ಕಸ್ಟಮರ್ಗಳ ಸಂಖ್ಯೆ ಜಾಸ್ತಿ ಆದಂತೆ ಆ ಪಿಜ್ಜಾದ ಟೇಸ್ಟ್ ಮತ್ತು ಕ್ವಾಲಿಟಿ ಕಡಿಮೆ ಆಗುತ್ತಾ ಬಂದಿತು. ಇದಕ್ಕೆ ಕಾರಣ ಸಾರಾ ಮಾಡುತ್ತಿದ್ದುದು ಒಂದು ಟೆಕ್ನಿಷಿಯನ್ ಕೆಲಸ. ಉದಾಹರಣೆಗೆ ನೀವು ಒಬ್ಬ ಫ್ಯಾಟ್ ಆಗಿರುವ ವ್ಯಕ್ತಿ ಅಂದುಕೊಳ್ಳೋಣ. ಒಂದು ದಿನ ಒಬ್ಬ ಕ್ರೀಡಾಪಟುವನ್ನು ನೋಡಿ ನಾನು ಅವನಂತೆ ಆಗಬೇಕೆಂದು ನೀವು ಬಯಸುತ್ತೀರಿ ಎಂದುಕೊಳ್ಳೋಣ. ನಿಮ್ಮ ಮುಂದೆ ಒಬ್ಬ ಸಾಮಾನ್ಯ ದೇಹದ ವ್ಯಕ್ತಿ ಆ ಕ್ರೀಡಾಪಟುವನ್ನು ನೋಡಿ ನಿಮಗೆ ಅಪಹಾಸ್ಯ ಮಾಡಬಹುದು. ಆಗ ನೀವು ಮರುದಿನದಿಂದ ಜಿಮ್ಗೆ ಹೋಗಲು ಶುರು ಮಾಡುತ್ತೀರಿ ಎಂದುಕೊಳ್ಳೋಣ. ಆದರೆ ನಾಲ್ಕು ದಿನ ಕಳೆದರೂ ನಿಮ್ಮ ದೇಹದಲ್ಲಿ ಯಾವುದೇ ಬದಲಾವಣೆಯನ್ನು ನೀವು ಕಾಣುವುದಿಲ್ಲ. ಹೀಗಾಗಿ ನಿಮಗೆ ಜಿಮ್ನ ಬಗ್ಗೆ ಇರುವ ಉತ್ಸಾಹ ಕ್ರಮೇಣ ತಣ್ಣಗಾಗುತ್ತದೆ. ಮುಂದೆ ಒಂದು ದಿನ ಮುಂಜಾನೆ ನೀವು ಜಿಮ್ಗೆ ಹೋಗುವ ಸಮಯದಲ್ಲಿ ಮಳೆ ಬರುತ್ತದೆ. ಆಗ ನೀವು ಜಿಮ್ಗೆ ಹೋಗುವುದನ್ನೇ ನಿಲ್ಲಿಸಿಬಿಡುತ್ತೀರಿ. ಆಶ್ಚರ್ಯ ಸಂಗತಿ ಎಂದರೆ ಆ ಕಥೆಯಲ್ಲಿ ಬರುವ ಫ್ಯಾಟ್ ಮತ್ತು ಸಾಮಾನ್ಯ ವ್ಯಕ್ತಿ ಒಬ್ಬನೇ ಆಗಿರುತ್ತಾನೆ. ಅದೇ ರೀತಿ ನಾವು ನಮ್ಮ ಬಿಸ್ನೆಸ್ನಲ್ಲಿ ಒಮ್ಮೆ ಬಾಸ್, ಒಮ್ಮೆ ಮ್ಯಾನೇಜರ್, ಒಮ್ಮೆ ಟೆಕ್ನಿಷಿಯನ್ ತರಹ ಕೆಲಸ ಮಾಡುತ್ತೇವೆ. ಈ ಮೂರು ವ್ಯಕ್ತಿತ್ವ ಒಬ್ಬನದೇ. ಹೀಗಾಗಿ ಅಪರಿಚಿತಡು ಚಿತ್ರದ ಅಂಬಿ ತರಹ ನಮ್ಮ ಜೀವನ ಆಗುತ್ತದೆ. ಒಬ್ಬ ಎಂಟರ್ಪ್ರಿನರ್ ಭವಿಷ್ಯದಲ್ಲಿ ಜೀವಿಸುತ್ತಾನೆ. ಆತ ಒಂದು ಮನೆ ಕಟ್ಟಿದ ಮೇಲೆ ಇನ್ನೊಂದು ಮನೆ ಕಟ್ಟಲು ಪ್ರಯತ್ನಿಸುತ್ತಾನೆ. ಅವನು ವಿಷನ್ ಹೊಂದಿರುತ್ತಾನೆ. ಒಬ್ಬ ಮ್ಯಾನೇಜರ್ ಭೂತಕಾಲದಲ್ಲಿ ಜೀವಿಸುತ್ತಾನೆ. ಆತ ಒಂದು ಮನೆ ಕಟ್ಟಿದರೆ ಖಾಯಮಾಗಿ ಅಲ್ಲೇ ವಾಸಿಸಲು ಇಷ್ಟಪಡುತ್ತಾನೆ. ಆತ ಕೆಲಸಗಳನ್ನು ಆರ್ಗನೈಸ್ ಮಾಡಲು ಇಷ್ಟಪಡುತ್ತಾನೆ. ಒಬ್ಬ ಟೆಕ್ನಿಷಿಯನ್ ವರ್ತಮಾನದಲ್ಲಿ ಬದುಕುತ್ತಾನೆ. ಆತನಿಗೆ ಯಾವುದೇ ವಿಷನ್ ಇರುವುದಿಲ್ಲ. ಆತ ಇಂದಿನ ಕೆಲಸ ಬೇಗ ಮುಗಿಸಲು ಇಷ್ಟಪಡುತ್ತಾನೆ. ಒಂದು ಸಮಯದಲ್ಲಿ ಒಂದೇ ಕೆಲಸ ಮಾಡುತ್ತಾನೆ. ಎಂಟರ್ಪ್ರಿನರ್ ಡ್ರೀಮ್ ಅಲ್ಲಿ ಬದುಕುತ್ತಾನೆ, ಮ್ಯಾನೇಜರ್ ರೇಗುತ್ತಾನೆ, ಟೆಕ್ನಿಷಿಯನ್ ಗೊಣಗುತ್ತಾನೆ. ಈ ಮೂರು ಗುಣಗಳನ್ನು ಒಬ್ಬನೇ ಹೊಂದಿರುವ ವ್ಯಕ್ತಿ ಅವುಗಳನ್ನು ಬ್ಯಾಲೆನ್ಸ್ ಮಾಡಲು ವಿಫಲನಾಗುತ್ತಾನೆ. ಏಕೆಂದರೆ ಆತನಲ್ಲಿ ಹತ್ತು ಪ್ರತಿಶತ ಎಂಟರ್ಪ್ರಿನರ್ ಇರುತ್ತಾನೆ, ಇಪ್ಪತ್ತು ಪ್ರತಿಶತ ಮ್ಯಾನೇಜರ್ ಇರುತ್ತಾನೆ, ಎಪ್ಪತ್ತು ಪ್ರತಿಶತ ಟೆಕ್ನಿಷಿಯನ್ ಇರುತ್ತಾನೆ. ಇದೇ ರೀತಿ ಫೇಲ್ ಆದ ಸಾರಾ ತನ್ನ ಬಿಸ್ನೆಸ್ನಲ್ಲಿ ಬೆಳಿಗ್ಗೆ ಒಂದು ವಿಷನ್ನಿಂದ ಏಳುತ್ತಾಳೆ. ಮುಂದೆ ಕೆಲಸದಲ್ಲಿನ ಸಂಗತಿಗಳನ್ನು ಆರ್ಗನೈಸ್ ಮಾಡುತ್ತಾಳೆ. ಮುಂದೆ ಅವಳೇ ಪಿಜ್ಜಾ ತಯಾರಿಸಲು ಶುರು ಮಾಡುತ್ತಾಳೆ. ಇದೇ ರೀತಿಯಾಗಿ ಸಣ್ಣ ಬಿಸ್ನೆಸ್ಗಳು ಫೇಲ್ ಆಗುತ್ತವೆ. ಸ್ಮಾಲ್ ಬಿಸ್ನೆಸ್ಗಳು ಮೂರು ಸ್ಟೇಜ್ನ ಮುಖಾಂತರ ಹಾದು ಹೋಗುತ್ತವೆ. ಒಂದು ಇನ್ಫ್ಯಾನ್ಸಿ ಸ್ಟೇಜ್. ಈ ಸ್ಟೇಜ್ನಲ್ಲಿ ಓನರ್, ಮ್ಯಾನೇಜರ್, ಟೆಕ್ನಿಷಿಯನ್ ಒಬ್ಬನೇ ಆಗಿರುತ್ತಾನೆ. ಆತ ಪ್ರತಿಯೊಂದು ಕೆಲಸ ಒಬ್ಬನೇ ಮಾಡುತ್ತಾನೆ. ಶುರುವಿನಲ್ಲಿ ಹತ್ತು ಗಂಟೆ ಕೆಲಸ ಮಾಡುವ ಆತ ಮುಂದೆ ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಕೆಲಸ ಮಾಡುತ್ತಾನೆ. ಅಂದರೆ ಒಬ್ಬ ಜಾಗ್ಲರ್ ಆಕಾಶದಲ್ಲಿ ನಾಲ್ಕು ಬಾಲುಗಳನ್ನು ತೂರಿ ಹಿಡಿಯಲು ಪ್ರಯತ್ನಿಸಿದಂತೆ.
ಅವರು strategy ವ್ಯೂನ ಬದಲಿಗೆ ಟ್ಯಾಕ್ಟಿಕಲ್ ವ್ಯೂ ಹೊಂದಿರುತ್ತಾರೆ. ತಮ್ಮ ಕಸ್ಟಮರ್ಗಳಿಗೆ ಏನು ಬೇಕು ಎಂಬುದನ್ನು ತಿಳಿಯಲು ವಿಫಲರಾಗಿರುತ್ತಾರೆ. ಇಲ್ಲಿ ಬಿಸ್ನೆಸ್ ನಮ್ಮನ್ನು ಪೂರ್ತಿಯಾಗಿ ಅವಲಂಬಿಸಿರುತ್ತದೆ. ನೀವು ಮಾಡುತ್ತಿರುವುದು ಬಿಸ್ನೆಸ್ ಅಲ್ಲ, ಬದಲಿಗೆ ಒಂದು job. In fact worst job. ನೆನಪಿರಲಿ. ಟೆಕ್ನಿಷಿಯನ್ ಕೆಲಸದ ಜೊತೆಗೆ ನಾವು ಫೈನಾನ್ಸ್, ಅಕೌಂಟ್ಸ್ ಮುಂತಾದ ವಿಷಯಗಳನ್ನು ಕಲಿಯಬೇಕಿದೆ. ಎರಡು, ಅಡೋಲನ್ಸಸ್ ಸ್ಟೇಜ್. ಇದು ನೀವು ಇನ್ನೊಬ್ಬರ ಸಹಾಯ ಪಡೆಯಲು ಬಯಸುವ ಸ್ಟೇಜ್. ಅಂದರೆ ನಿಮ್ಮ ಕೆಲಸಕ್ಕೆ ಒಬ್ಬ ಟೆಕ್ನಿಷಿಯನ್ ಅನ್ನು ಹೈಯರ್ ಮಾಡಿಕೊಳ್ಳುತ್ತೀರಿ ಎಂದುಕೊಳ್ಳೋಣ. ಆಗ ನೀವು ಹದಿನೈದು ನಿಮಿಷ ಊಟ ಮಾಡುವ ಬದಲು ಮೂವತ್ತು ನಿಮಿಷ ಊಟ ಮಾಡುತ್ತೀರಿ. ಆಗ ನಿಮ್ಮಲ್ಲಿನ ಮ್ಯಾನೇಜರ್ ಎಚ್ಚರಗೊಳ್ಳುತ್ತಾನೆ. ಆತ ಸಂಗತಿಗಳನ್ನು ಆರ್ಗನೈಸ್ ಮಾಡುವಲ್ಲಿ ಬ್ಯುಸಿಯಾಗುತ್ತಾನೆ. ಆದರೆ ಕಾಲ ಕಳೆದಂತೆ ಕಸ್ಟಮರ್ ಕಡೆಯಿಂದ ಕಂಪ್ಲೇಂಟ್ ಬರಲು ಶುರುವಾಗುತ್ತದೆ. ಇದಕ್ಕೆ ಕಾರಣ ನಿಮ್ಮ ಟೆಕ್ನಿಷಿಯನ್ನ ಕೆಲಸ ನಿಮ್ಮ ತರಹ ಇರುವುದಿಲ್ಲ. ನೀವು ಟೆಕ್ನಿಷಿಯನ್ ಆದಾಗ ಬರದ ಕಂಪ್ಲೇಂಟ್ಗಳು ಈಗ ಬರಲು ಶುರುವಾಗುತ್ತವೆ. ಇದರಿಂದ ಬೇಸರಗೊಂಡ ನೀವು ಮತ್ತೆ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಲು ಶುರು ಮಾಡುತ್ತೀರಿ. Beyond comfort zone. ನೀವು ನಿಮ್ಮ ಜಾಗಕ್ಕೆ ಒಬ್ಬ ಟೆಕ್ನಿಷಿಯನ್ ಅನ್ನು ಹೈಯರ್ ಮಾಡಿಕೊಂಡಾಗ ನಿಮ್ಮಲ್ಲಿನ ಟೆಕ್ನಿಷಿಯನ್ ತನ್ನ ಕಂಫರ್ಟ್ ಝೋನ್ಗೆ ಹೋಗುತ್ತಾನೆ. ಒಬ್ಬ ಟೆಕ್ನಿಷಿಯನ್ನ ಬೌಂಡರಿ ಲಿಮಿಟ್ ಆತ ಒಬ್ಬನೇ ಎಷ್ಟು ಕೆಲಸ ಮಾಡಬಲ್ಲ ಎಂಬ ಆಧಾರದ ಮೇಲೆ ಇರುತ್ತದೆ. ಒಬ್ಬ ಮ್ಯಾನೇಜರ್ನ ಬೌಂಡರಿ ಲಿಮಿಟ್ ಆತ ಎಷ್ಟು ಟೆಕ್ನಿಷಿಯನ್ ಅಥವಾ ಮ್ಯಾನೇಜರನ್ನು ಎಫೆಕ್ಟಿವ್ ಆಗಿ ಆರ್ಗನೈಸ್ ಮತ್ತು ಕೋಆರ್ಡಿನೇಟ್ ಮಾಡಬಲ್ಲ ಎಂಬ ಆಧಾರದ ಮೇಲೆ ಇರುತ್ತದೆ. ಒಬ್ಬ ಎಂಟರ್ಪ್ರಿನರ್ನ ಬೌಂಡರಿ ಲಿಮಿಟ್ ಎಷ್ಟು ಜನ ಮ್ಯಾನೇಜರನ್ನು ತನ್ನ ವಿಷನ್ ಮೇಲೆ ಕೆಲಸ ಮಾಡಲು ಎಂಗೇಜ್ ಮಾಡುತ್ತಾನೆ ಎಂಬುದರ ಆಧಾರದ ಮೇಲೆ ಇರುತ್ತದೆ. ಬಿಸ್ನೆಸ್ ಬೆಳೆದಂತೆ ಓನರ್ಗಳು ತಮಗೆ ಏನು ಗೊತ್ತಿದೆಯೋ ಅವುಗಳನ್ನು ಮಾಡುತ್ತಾರೆ ಹೊರತು ಗೊತ್ತಿರದ ಸಂಗತಿಗಳ ಮೇಲೆ ಅಲ್ಲ. ನಾವು ಹೈಯರ್ ಮಾಡಿಕೊಂಡ ವ್ಯಕ್ತಿಗೆ ಅವನು ನಮ್ಮ ಕಂಪನಿಯಲ್ಲಿ ಏಕೆ ಮತ್ತು ಹೇಗೆ ಕೆಲಸ ಮಾಡಬೇಕು ಎಂದು ಡೈರೆಕ್ಷನ್ ನೀಡಬೇಕು. Getting small again. ನಾವು ಅಡೋಲನ್ಸ್ ಸ್ಟೇಜ್ನಲ್ಲಿ ಫೇಲ್ ಆದರೆ ಮತ್ತೆ ಸಣ್ಣ ಪ್ರಮಾಣದಲ್ಲಿ ಬಿಸ್ನೆಸ್ ಶುರು ಮಾಡುತ್ತೇವೆ. ಆದರೆ ಕಾಲ ಕಳೆದಂತೆ ನಮಗೆ ನಮ್ಮ ಬಿಸ್ನೆಸ್ನಲ್ಲಿ ಜಿಗುಪ್ಸೆ ಉಂಟಾಗುತ್ತದೆ. ಒಂದು ದಿನ ನಾವು ಕೆಲಸಕ್ಕೆ ಹೋಗಲು ಇಷ್ಟಪಡುವುದಿಲ್ಲ. ನಮ್ಮ ಹೆಂಡತಿ ನಮ್ಮನ್ನು ನೀವು ಕೆಲಸಕ್ಕೆ ಹೋಗದಿದ್ದರೆ ಆ ಕೆಲಸವನ್ನು ಯಾರು ಮಾಡುತ್ತಾರೆ ಎಂದು ಕೇಳುತ್ತಾರೆ. ನಾವು ನಮ್ಮ ಬಿಸ್ನೆಸ್ ಅನ್ನು ಮಾರಬೇಕು ಎಂದು ನಿರ್ಧರಿಸಿದರೆ ಅದನ್ನು ಯಾರು ತೆಗೆದುಕೊಳ್ಳುತ್ತಾರೆ? ಏಕೆಂದರೆ ಅದು ಒಂದು ಜಾಬ್ ಹೊರತು ಬಿಸ್ನೆಸ್ ಅಲ್ಲ. ಜಿಗುಪ್ಸೆಯಿಂದ ನಾವು ಕೆಲಸಕ್ಕೆ ಹೋದರೆ ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡುವುದಿಲ್ಲ. ಹೀಗಾಗಿ ಕಸ್ಟಮರ್ಗಳ ಸಂಖ್ಯೆ ಕಡಿಮೆಯಾಗುತ್ತಾ ಬರುತ್ತದೆ. ಮುಂದೆ ನಾವು ವ್ಯಾಪಾರ ಇಲ್ಲದೆ ನಮ್ಮ ಬಿಸ್ನೆಸ್ ಅನ್ನು ಮುಚ್ಚುತ್ತೇವೆ. ಇದೇ ರೀತಿ ಅಮೆರಿಕದಲ್ಲಿ ಒಂದು ವರ್ಷಕ್ಕೆ ನಲವತ್ತು ಪ್ರತಿಶತ ಬಿಸ್ನೆಸ್ಗಳು ಫೇಲ್ ಆಗುತ್ತವೆ. Stage three, maturity and entrepreneurial perspective. Maturity ಸ್ಟೇಜ್ಗೆ example ಅಂದರೆ ನಾವು ಮ್ಯಾಕ್ಡೊನಲ್ಡ್, ಕೆ ಎಫ್ ಸಿ, ಡಿಸ್ನಿದಂತಹ ಕಂಪನಿಗಳನ್ನು ನೋಡಬಹುದು. ಆ ಕಂಪನಿಗಳಿಗೆ ತಾವು ಈಗ ಎಲ್ಲಿವೆ, ಮುಂದೆ ಎಲ್ಲಿಗೆ ಹೋಗಬೇಕು ಎಂಬುದು ತಿಳಿದಿರುತ್ತದೆ. ಅವುಗಳು ಇನ್ಫ್ಯಾನ್ಸಿ ಮತ್ತು ಅಡೋಲಸೆನ್ಸ್ ಸ್ಟೇಜ್ ಅನ್ನು ದಾಟಿ ಬಂದಿರುತ್ತವೆ. ಉದಾಹರಣೆಗೆ I B M ಕಂಪನಿಯ ಮಾಲೀಕ ಟಾಮ್ ವ್ಯಾಟ್ಸನ್ಗೆ ತನ್ನ ಕಂಪನಿ ಐದು ವರ್ಷಗಳ ನಂತರ ಹೇಗೆ ಕೆಲಸ ಮಾಡುತ್ತದೆ ಮತ್ತು ಅದು ಹೇಗೆ ಕಾಣಬೇಕು, ಅದು ಹಾಗೆ ಆಗಲು ತಾವು ಈಗ ಏನು ಮಾಡಬೇಕು ಎಂಬ ವಿಷನ್ ಹೊಂದಿದ್ದರು.
ಅವರು ತಮ್ಮ ಬಿಸ್ನೆಸ್ ಬಗ್ಗೆ ಫ್ಯಾಷನೇಟ್ ಆಗಿದ್ದರು. ತಮ್ಮ ಬಿಸ್ನೆಸ್ ತನ್ನ ಕಸ್ಟಮರ್ಗೆ ಒಂದು ಸಿಸ್ಟಮ್ ಅನ್ನು ಒದಗಿಸಬೇಕು ಎಂಬ ಪ್ರಿನ್ಸಿಪಲ್ ಹೊಂದಿದ್ದರು. ಜೊತೆಗೆ ಅವರು ತಮ್ಮ ಫ್ಯೂಚರ್ನಲ್ಲಿ ಕ್ಲಿಯರ್ ಆಗಿದ್ದರು. ಆದರೆ ಒಬ್ಬ ಟೆಕ್ನಿಷಿಯನ್ ಈ ಗುಣಗಳ ವಿರುದ್ಧವಾಗಿ ಕೆಲಸ ಮಾಡುತ್ತಾನೆ. The entrepreneur model. ಈ ಮಾಡೆಲ್ ಕಸ್ಟಮರ್ಗಳ ಪ್ರಾಬ್ಲಮ್ಗಳನ್ನು ಪರಿಹರಿಸಲು ಕೆಲಸ ಮಾಡುತ್ತದೆ. ಒಬ್ಬ entrepreneur ಹೊಸ ಇನೋವೇಷನ್ ಮಾಡುತ್ತಾನೆ. ಆತನ ಬಿಸ್ನೆಸ್ ಪ್ರಾಡಕ್ಟ್ಗಳು ಕಸ್ಟಮರ್ಗಳ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿರುತ್ತವೆ. ಆದರೆ ಒಬ್ಬ ಟೆಕ್ನಿಷಿಯನ್ ಹೇಗಾದರೂ ಮಾಡಿ ಆತ ತನ್ನ ಪ್ರಾಡಕ್ಟ್ ಅನ್ನು ಕಸ್ಟಮರ್ಗೆ ಮಾರಲು ಪ್ರಯತ್ನಿಸುತ್ತಾನೆ. ಅವನಿಗೆ ಕಸ್ಟಮರ್ಗಳು ಬೆಲೆ ಕೊಡುವುದಿಲ್ಲ. ಅವರು ಅವನ ಜೊತೆಗೆ ಚೌಕಾಸಿಗೆ ಇಳಿದು ಬಿಡುತ್ತಾರೆ. ಏಕೆಂದರೆ ಆತ ಅವರಿಗೆ ಏನು ಬೇಕು ಅದನ್ನು ಕೊಡುವುದಿಲ್ಲ. ಅವನನ್ನು ಯಾರೂ ಅಪ್ರಿಸಿಯೇಟ್ ಮಾಡುವುದಿಲ್ಲ. ಆತನಿಗೆ ನಾವು ಎಂಟರ್ಪ್ರಿನರಲ್ ಮಾಡೆಲ್ ಬಗ್ಗೆ ಹೇಳಲು ಹೋದರೆ ಆತ ಕೇಳುವುದಿಲ್ಲ. ಏಕೆಂದರೆ ಆತ ಬೇರೆ ಕೆಲಸ ಮಾಡುವುದಿದೆ ಎನ್ನುತ್ತಾನೆ. ಆತ ವರ್ತಮಾನದಲ್ಲಿ ಬದುಕುತ್ತಾನೆ, ಫ್ಯೂಚರ್ ಬಗ್ಗೆ ಯೋಚಿಸುವುದಿಲ್ಲ. Part two, the turn key revolution. ಇದನ್ನು ಟೆಕ್ನಾಲಜಿ ಅಥವಾ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಎಂದು ಕರೆಯುತ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರೇ ಕ್ರೂಕ್ ಎಂಬ ವ್ಯಕ್ತಿ ಕ್ಯಾಲಿಫೋರ್ನಿಯಾಗೆ ಮಿಲ್ಕ್ ಶೇಕ್ ಮಷಿನ್ ಮಾರಲು ಹೋಗುತ್ತಾನೆ. ಅಲ್ಲಿ ಒಬ್ಬ ಎಸ್ ಎಸ್ ಎಲ್ ಸಿ ಓದಿದ ಹುಡುಗ ಒಬ್ಬ ಸೂಪರ್ವಿಷನ್ನ ಡೈರೆಕ್ಷನ್ನಲ್ಲಿ ಹ್ಯಾಂಬರ್ಗರ್ಗಳನ್ನು ಒಂದೇ ತರನಾದ ಕಡಿಮೆ ವೆಚ್ಚದಲ್ಲಿ ಕಡಿಮೆ ಸಮಯದಲ್ಲಿ ತಯಾರಿಸುತ್ತಾ ಇರುತ್ತಾನೆ. ಅವರು ಒಂದು ಸಿಸ್ಟಮ್ ಅನ್ನು ಫಾಲೋ ಮಾಡುತ್ತಿದ್ದರು. ಇದನ್ನು ಕಂಡ ರೇ ಆ ಬಿಸ್ನೆಸ್ ಮಾಡೆಲ್ ಅನ್ನು ಜಗತ್ತಿನಾದ್ಯಂತ ವಿಸ್ತರಿಸಲು ನಿರ್ಧಾರ ಮಾಡುತ್ತಾರೆ. ಹನ್ನೆರಡು ವರ್ಷಗಳ ಸತತ ಪ್ರಯತ್ನದ ನಂತರ ಜಿಮ್ ಮತ್ತು ಮ್ಯಾಕ್ಡೊನಾಲ್ಡ್ ಇಬ್ಬರು ಸಹೋದರರಿಂದ ಆ ಬಿಸ್ನೆಸ್ನ ಫ್ರಾಂಚೈಸಿ ತೆಗೆದುಕೊಳ್ಳುತ್ತಾರೆ. ಅದುವೇ ಮುಂದೆ ಮ್ಯಾಕ್ಡೊನಾಲ್ಡ್ ಆಗುತ್ತದೆ. ಅದು ಜಗತ್ತಿನ ಸಕ್ಸಸ್ಫುಲ್ small business ಆಗುತ್ತದೆ. ಇಂದು ಅದು ಒಂದು ನೂರ ಇಪ್ಪತ್ತೆಂಟು ದೇಶಗಳಲ್ಲಿ ಕೆಲಸ ಮಾಡುತ್ತಿದೆ. ರೇ ಕ್ರೂಕ್ ಅವರ ಈ ಐಡಿಯಾ ಬಿಸ್ನೆಸ್ ಫ್ರಾಂಚೈಸ್ನಲ್ಲಿ ಹೊಸ ಕ್ರಾಂತಿ ಮಾಡಿತು. ಈ ಬಿಸ್ನೆಸ್ ಫ್ರಾಂಚೈಸ್ ಮಾಡೆಲ್ ಅನ್ನು ಸಾಕಷ್ಟು ಕಂಪನಿಗಳು ಇಂದಿಗೂ ಅಳವಡಿಸಿಕೊಂಡು ಸಫಲವಾಗುತ್ತಿವೆ. The businesses instead product. Ray Kroc McDonald business franchise ತೆಗೆದುಕೊಳ್ಳಬೇಕಾದರೆ ಅವರು ನೋಡಿದ್ದು ಆ ಬಿಸ್ನೆಸ್ ಮಾಡೆಲ್ ಹೊರತು ಆ ಪ್ರಾಡಕ್ಟ್ ಅಲ್ಲ. ಅವರು ಪ್ರಾಡಕ್ಟ್ ವರ್ಕ್ ಮಾಡುವ ಬದಲು ಒಂದು ಬಿಸ್ನೆಸ್ ವರ್ಕ್ ಮಾಡುವಂತೆ ಮಾಡಿದರು. ಅವರು ಪೀಪಲ್ ಡಿಪೆಂಡೆಂಟ್ ಬಿಸ್ನೆಸ್ ಮಾಡುವ ಬದಲು ಸಿಸ್ಟಮ್ ಡಿಪೆಂಡೆಂಟ್ ಬಿಸ್ನೆಸ್ ಮಾಡಿದರು. ಅವರು ಬಿಸ್ನೆಸ್ನ ಒಳಗೆ ಕೆಲಸ ಮಾಡದೆ ಬಿಸ್ನೆಸ್ನ ಮೇಲೆ ಕೆಲಸ ಮಾಡಿದರು. ಅವರು ವಿಷನರಿ ಆಗಿದ್ದರು. ಅವರ ಈ franchise model turn key revolution ಅನ್ನು ಮಾಡಿತು. ಇಂದಿಗೂ ಅದು ತನ್ನ ಇಪ್ಪತ್ತೆಂಟು ಸಾವಿರ ಸ್ಟೋರ್ಗಳಲ್ಲಿ ಒಂದೇ ತರನಾದ ಬರ್ಗರ್ ತಯಾರಿಸುತ್ತದೆ. ನಮಗೆ ಒಂದೇ ಸ್ಟೋರಿನಲ್ಲಿ ಒಂದೇ ತರಹ ಬರ್ಗರ್ ತಯಾರಿಸುವುದು ಕಷ್ಟ, ಏಕೆಂದರೆ ನಮ್ಮ ಬಿಸ್ನೆಸ್ ಪೀಪಲ್ ಡಿಪೆಂಡೆಂಟ್ ಆಗಿದೆ. ನಾವು ಒಂದು ದಿನ ಒಂದು ಕಿಚನ್ನಲ್ಲಿ ಕೆಲಸ ಮಾಡಿದರೆ ರೇ ಕ್ರೂಕ್ ಅವರು ಇಪ್ಪತ್ತೆಂಟು ಸಾವಿರ ಕಿಚನ್ಗಳಲ್ಲಿ ಒಂದೇ ದಿನದಲ್ಲಿ ಕೆಲಸ ಮಾಡುತ್ತಾರೆ. ಇದುವೇ ಬಿಸ್ನೆಸ್ ಫ್ರಾಂಚೈಸ್ನ ಶಕ್ತಿ. The franchise prototype. ಜಗತ್ತಿನಲ್ಲಿ ಎಪ್ಪತ್ತೈದು ಪ್ರತಿಶತ ಫ್ರಾಂಚೈಸ್ ಬಿಸ್ನೆಸ್ ಮಾಡೆಲ್ಗಳು ಸಫಲವಾಗಿವೆ. ಬಿಸ್ನೆಸ್ ಓನರ್ಗಳು ತಮ್ಮ ಬಿಸ್ನೆಸ್ ಅನ್ನು ಫ್ರಾಂಚೈಸಿ ಕೊಡುವ ಬದಲು ಅದರ ಮಾಡೆಲ್ ರೆಡಿ ಮಾಡುತ್ತಾರೆ. ಅದು ಅವರ ವಿಷನ್ ಹೊಂದಿರುತ್ತದೆ. ಅವರು ಅದರಲ್ಲಿ ಒಂದು ಸಿಸ್ಟಮ್ ಅನ್ನು ಅಳವಡಿಸುತ್ತಾರೆ. ಮುಂದೆ ಆ ಬಿಸ್ನೆಸ್ ಆ ಸಿಸ್ಟಮ್ ಮುಖಾಂತರ ನಡೆಯುತ್ತದೆ. ಮುಂದೆ ಅದುವೇ ಒಂದು ಮಷಿನ್ ಆಗಿ ಅಕ್ಯುರೇಟ್ ಆಗಿ ಕೆಲಸ ಮಾಡುತ್ತದೆ.
ಪೀಪಲ್ ಇಂಟೆನ್ಸಿವ್ ಬಿಸ್ನೆಸ್ ಆಗುತ್ತದೆ. ಮ್ಯಾಕ್ಡೊನಾಲ್ಡ್ನ ಪ್ರೋಟೋಟೈಪ್ನಲ್ಲಿ ಬರ್ಗರ್ ತಯಾರಿಸುವ ಪ್ರತಿಯೊಂದು ಅಂಶಗಳನ್ನು ಅದು ಒಳಗೊಂಡಿರುತ್ತದೆ. ಹೀಗಾಗಿ ಅಲ್ಲಿನ ಎಂಪ್ಲಾಯಿಗಳಿಗೆ ಬರ್ಗರ್ ತಯಾರಿಸುವ ಸಿಸ್ಟಮ್ ಅನ್ನು ಕಲಿಸಿಕೊಡಲಾಗುತ್ತದೆ. ಅದಕ್ಕೆ ಅದನ್ನು ಯೂನಿವರ್ಸಿಟಿ ಆಫ್ ಹ್ಯಾಂಬರ್ಗರಾಲಜಿ ಎಂದು ಕರೆಯುತ್ತಾರೆ. ಸಿಸ್ಟಮ್ ಅನ್ನು ರನ್ ಮಾಡಲು ಕಲಿಯಿರಿ, ಮುಂದೆ ಕೀ ಹಾಕಿ ತಿರುಗಿಸಿ, ಆ ಸಿಸ್ಟಮ್ ಓಡುವಂತೆ ಮಾಡಿ. ಅದುವೇ turn key revolution. ಇದು entrepreneur, ಮ್ಯಾನೇಜರ್ ಮತ್ತು technician ಈ ಮೂರು ಪರ್ಸನಾಲಿಟಿಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಇದನ್ನು ನೀವು ಎಕ್ಸಿಸ್ಟ್ ಬಿಸ್ನೆಸ್ಗೆ ಹೇಗೆ ಅಪ್ಲೈ ಮಾಡಬೇಕು ಎಂದು ಯೋಚಿಸಿ. ಕೆಎಫ್ಸಿ, ಡೊಮಿನೋಸ್, ಫೆಡೆಕ್ಸ್, ಕೋಕೋಕೋಲಾದಂತಹ ಕಂಪನಿಗಳು ಇದೇ ಮಾಡೆಲ್ ಅನ್ನು ಅನ್ವಯಿಸಿ ಸಫಲ ಬಿಸ್ನೆಸ್ಗಳಾಗಿವೆ. Working on the business, not in the business. ನಿಮ್ಮ ಜೀವನ ಮತ್ತು ನಿಮ್ಮ ಬಿಸ್ನೆಸ್ ಒಂದೇ ಅಲ್ಲ, ಅವುಗಳು ಬೇರೆ ಬೇರೆ. ಬಿಸ್ನೆಸ್ನ ಪರ್ಪಸ್ ನಿಮ್ಮ ಜೀವನವನ್ನು ಸರ್ವ್ ಮಾಡುವುದಾಗಿದೆ ಹೊರತು ನಿಮ್ಮ ಪರ್ಪಸ್ ಬಿಸ್ನೆಸ್ ಅನ್ನು ಸರ್ವ್ ಮಾಡುವುದಲ್ಲ. ಇದರಿಂದ ನೀವು ಬಿಸ್ನೆಸ್ನ ಹೊರಗಡೆಯಿಂದ ನೋಡುತ್ತೀರಿ ಮತ್ತು ನಿಮ್ಮ ಬಿಸ್ನೆಸ್ನ ಪರ್ಪಸ್ ನಿಮಗೆ ತಿಳಿಯುತ್ತದೆ. ನೀವು ನಿಮ್ಮ ಬಿಸ್ನೆಸ್ ಅನ್ನು franchise prototype ಮಾಡುವ ಅಂಶಗಳನ್ನು ನೆನಪಿಡಿ. ಒಂದು, ನಿಮ್ಮ ಮಾಡೆಲ್ ನಿಮ್ಮ ಕಸ್ಟಮರ್, ಎಂಪ್ಲಾಯಿಗಳಿಗೆ ಮತ್ತು ಅದರ ಸಪ್ಲೈಯರ್ಗಳಿಗೆ ವ್ಯಾಲ್ಯೂವನ್ನು ಪ್ರೊವೈಡ್ ಮಾಡಬೇಕು. ಎರಡು, ಆ ಮಾಡೆಲ್ ಕಡಿಮೆ ಸ್ಕಿಲ್ ಹೊಂದಿರುವ ಜನರಿಂದ ಆಪರೇಟ್ ಆಗುವಂತಿರಬೇಕು. ಮೂರು, ನಿಮ್ಮ ಮಾಡೆಲ್ ಯಾವುದೇ ಮೋಸ ಅಥವಾ ವಂಚನೆಯಿಂದ ಕೂಡಿರಬಾರದು. ನಾಲ್ಕು, ಮಾಡೆಲ್ನಲ್ಲಿ ಇರುವ ಎಲ್ಲ ಕೆಲಸಗಳನ್ನು ಒಂದೇ ಆಪರೇಷನ್ ಮ್ಯಾನುವಲ್ ಅಲ್ಲಿ ಡಾಕ್ಯುಮೆಂಟ್ ಆಗಿ ಬರೆಯಬೇಕು. ಐದು, ಆ ಮಾಡೆಲ್ ಜನರಿಗೆ ಸಮನಾದ ಅಂದುಕೊಂಡ ಸೇವೆಯನ್ನು ಒದಗಿಸಬೇಕು. ಆರು, ಆ ಮಾಡೆಲ್ ಸಮವಸ್ತ್ರ, ಸರಿಯಾದ ಕಲರ್ ಮತ್ತು ಕೋಡ್ಗಳನ್ನು ಬಳಸಬೇಕು. Part three, the business development process. ನೀವು ನಿಮ್ಮ ಬಿಸ್ನೆಸ್ನ ಪ್ರೋಟೋಟೈಪ್ ತಯಾರಿಸಲು ಈ ಮೂರು ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ. ಒಂದು, ಇನೋವೇಷನ್. ಕ್ರಿಯೇಟಿವಿಟಿ ಅಂದರೆ ಹೊಸ ವಸ್ತುಗಳ ಬಗ್ಗೆ ಯೋಚಿಸುವುದು. ಇನೋವೇಷನ್ ಅಂದರೆ ಹೊಸ ವಸ್ತುಗಳನ್ನು ತಯಾರಿಸುವುದು. ನಿಮ್ಮ ಪ್ರಾಡಕ್ಟ್ ನಿಮ್ಮ ಕಸ್ಟಮರ್ಗೆ ಯಾವ ಇಂಪ್ಯಾಕ್ಟ್ ಮಾಡುತ್ತದೆ ಎಂಬುದನ್ನು ತಿಳಿದುಕೊಳ್ಳಿ. ಗ್ರಾಹಕರನ್ನು ನಿಮ್ಮ ಪ್ರಾಡಕ್ಟ್ಸ್ ತೆಗೆದುಕೊಳ್ಳಲು ಹೊಸ ಹೊಸ ಪ್ರಯೋಗ ಮತ್ತು sales ಸ್ಟೈಲ್ಸ್ ಅನ್ನು ಬದಲಾಯಿಸಿ. ಯಾವ sales ಇನೋವೇಷನ್ನಲ್ಲಿ ನೀವು ಹೆಚ್ಚು ಪ್ರಾಡಕ್ಟ್ಸ್ ಮಾರಿದ್ದೀರಿ ಎಂಬುದನ್ನು ತಿಳಿದುಕೊಳ್ಳಿ. ಎರಡು, ಕ್ವಾಂಟಿಫಿಕೇಶನ್. ಬಿಸ್ನೆಸ್ನಲ್ಲಿ ಅಕೌಂಟ್ಯಾಬಿಲಿಟಿ ತುಂಬಾ ಮುಖ್ಯ. ನಿಮ್ಮ ಯಾವ sales ಇನೋವೇಷನ್ ಐಡಿಯಾಯಿಂದ ಯಾವ ಪ್ರಾಡಕ್ಟ್ಸ್ ಎಷ್ಟು ಕ್ವಾಂಟಿಟಿಯಲ್ಲಿ ಸೇಲ್ ಮಾಡಿದ್ದೀರಿ ಎಂಬುದನ್ನು ತಿಳಿದುಕೊಳ್ಳಿ ಮತ್ತು ಬರೆಯಿರಿ. ಮೂರು, ಆರ್ಕೆಸ್ಟ್ರೇಷನ್. ನಿಮಗೆ ಇನೋವೇಷನ್ ಮತ್ತು ಕ್ವಾಂಟಿಫಿಕೇಶನ್ನ ಲೆಕ್ಕಾಚಾರ ಸಿಕ್ಕ ನಂತರ ಯಾರು ಯಾವ ಕೆಲಸ ಹೇಗೆ ಮಾಡಬೇಕು ಎಂಬುದನ್ನು ಆರ್ಡರ್ ಆಗಿ ಆರ್ಗನೈಸ್ ಮಾಡುವುದೇ ಆರ್ಕೆಸ್ಟ್ರೇಷನ್. ಇದರಿಂದ ನಿಮ್ಮ ಬಿಸ್ನೆಸ್ ನಿಮ್ಮನ್ನು ಕೇಳುವುದಿಲ್ಲ, ಅದು ಸಿಸ್ಟಮ್ ಡಿಪೆಂಡೆಂಟ್ ಆಗುತ್ತದೆ. ಈ ಮೂರನ್ನು ನೀವು ನಿಮ್ಮ ಬಿಸ್ನೆಸ್ನಲ್ಲಿ ಸರಿಯಾಗಿ ಅಪ್ಲೈ ಮಾಡಿದರೆ ನಿಮ್ಮ ಬಿಸ್ನೆಸ್ ಒಂದು ಯುನಿಕ್ ಬಿಸ್ನೆಸ್ ಮಾಡಲಾಗುತ್ತದೆ. ಆ ಸಿಸ್ಟಮ್ ನಿಮ್ಮ ಕಸ್ಟಮರ್ ಅನ್ನು ಬೇರೆ ಕಡೆ ಹೋಗದಂತೆ ತಡೆಯುತ್ತದೆ ಮತ್ತು ಅವರಿಗೆ ಏನು ಬೇಕು ಅದನ್ನು ಕೊಡುತ್ತದೆ. ನಿಮ್ಮ sales ತಕ್ಕ ಹಾಗೆ ನಿಮ್ಮ ಪ್ರಾಸೆಸ್ ಅನ್ನು ಬದಲಿಸುತ್ತಾ ಇರಿ. ಇದೇ ನಿಮ್ಮ ಬಿಸ್ನೆಸ್ನ ಪರ್ಸನಾಲಿಟಿ ಮತ್ತು ಹ್ಯಾಬಿಟ್ ಆಗುತ್ತದೆ. ಈ ತರಹದ ಸಿಸ್ಟಮ್ ಅನ್ನು ನಾವು ಕೆ ಎಫ್ ಸಿ, ಮ್ಯಾಕ್ಡೊನಲ್ಡ್ಸ್, ಡೊಮಿನೋಸ್ದಂತಹ ಕಂಪನಿಗಳಲ್ಲಿ ಕಾಣಬಹುದು.
Your business development program. ನೀವು ನಿಮ್ಮ ಬಿಸ್ನೆಸ್ ಡೆವಲಪ್ ಮಾಡಲು ಈ ಏಳು ಸ್ಟೆಪ್ಸ್ಗಳನ್ನು ಫಾಲೋ ಮಾಡಿ. ಒಂದು, ನಿಮ್ಮ ಪ್ರೈಮರಿ ಏಮ್. ಎರಡು, ನಿಮ್ಮ strategy ಆಬ್ಜೆಕ್ಟಿವ್. ಮೂರು, ನಿಮ್ಮ ಆರ್ಗನೈಸೇಷನ್ strategy. ನಾಲ್ಕು, ನಿಮ್ಮ management strategy. ಐದು, ನಿಮ್ಮ marketing strategy. ಆರು, ನಿಮ್ಮ ಸಿಸ್ಟಮ್ strategy. ಏಳು, ನಿಮ್ಮ ಕಸ್ಟಮರ್, ಎಂಪ್ಲಾಯ್ ಮತ್ತು ಪೀಪಲ್ಗಳ strategy. ಈ ಏಳು strategy ಗಳನ್ನು ಹೇಗೆ ನಿಮ್ಮ ಬಿಸ್ನೆಸ್ಗಳಲ್ಲಿ ಅಪ್ಲೈ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳಲು ನಮ್ಮ ಚಾನೆಲ್ನಲ್ಲಿ ಈ ವಿಡಿಯೋದ ಎರಡನೇ ಭಾಗವನ್ನು ತಪ್ಪದೇ ನೋಡಿ. Stay tune and subscribe for more videos. Jai Hind, Jai Karnataka.